Welcome to my channel Shri Kuchu design. ನಮಸ್ಕಾರ ಎಲ್ರಿಗೂ, welcome to my channel Shri Kuchu design. ಇವತ್ತಿನ ವಿಡಿಯೋದಾಗ ಒಂದು ಸಿಂಪಲ್ ಡಿಸೈನ ತೋರ್ಸಕತ್ತೀನಿ. ಸೀರೆ ಕಾಂಬಿನೇಷನ್ ಹಿಂಗೈತಿ, ರಾಮ ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಐತಿ. ಸೊ ನಾನಿಲ್ಲಿ ಅರಳೆ ದಾರ ತೊಗೊಂಡೀನಿ, as usual needle number ten ತೊಗೊಂಡೀನಿ. ಈಗ ನಾನು ಬಟ್ ಸೀರೆಗೆ ಲಾಕ್ ಮಾಡ್ಕೊಳಕತ್ತೀನಿ ದಾರಾನ. ಲಾಕ್ ಮಾಡ್ಕೊಂಡಿದ್ದಾದ್ಮ್ಯಾಗ ಚೈನ್ ಸ್ಟಿಚ್ನ ಹಾಕೋಬೇಕು. ಹಿಂಗೆ ಚೈನ್ ಸ್ಟಿಚ್ನ ಹಾಕ್ಕೊಂಡು ನಾನು ಇಲ್ಲಿ ಟೋಟಲಾಗಿ ಎರಡು ಚೈನ್ ಸ್ಟಿಚ್ನ ಹಾಕ್ಕೊಂಡೀನಿ. ಎರಡು ಚೈನ್ ಸ್ಟಿಚ್ನ ಹಾಕ್ಕೊಂಡಿದ್ದು ಆದ್ಮ್ಯಾಗ ಒಂದೇ ಸತಿ ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಅದ್ರ ಬಗಲ್ದಾಗನ ನಾನು ಡಬಲ್ ಕ್ರೋಶನ ಮಾಡ್ಕೊಳಕತ್ತೀನಿ. ಹಿಂಗೆ ಡಬಲ್ ಕ್ರೋಶನ ಮಾಡ್ಕೋಬೇಕು. ಅದಾದ್ಮ್ಯಾಗ ಮತ್ತೆ ಇನ್ನೊಂದು ಸತಿ ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಅದ್ರ ಪಕ್ಕದಾಗನ ಡಬಲ್ ಕ್ರೋಶನ ಮಾಡ್ಕೋಬೇಕು. ಡೈರೆಕ್ಟ್ ಸೀರೆ ಮ್ಯಾಗನ ಡಬಲ್ ಕ್ರೋಶನ ಮಾಡ್ಕೋಬೇಕು. ಸೊ ಇಲ್ಲಿ ನಾನು ಹೆಂಗೆ ತೋರ್ಸಕತ್ತೀನೋ ಹಂಗೆ ಮತ್ತೆ ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೋಬೇಕು, ಮತ್ತು ಅದ್ರ ಬಗಲ್ದಾಗನ ನಾನು ಡಬಲ್ ಕ್ರೋಶನ ಮಾಡ್ಕೊಳಕತ್ತೀನಿ. ಸೊ ಬೇಸಿಕ್ ಸ್ಟಿಚಸ್ಗಳದ್ದು ನಾನು ಆಲ್ರೆಡಿ ಚಾನಲ್ದಾಗ ವೀಡಿಯೋಸ್ ಅಪ್ಲೋಡ್ ಮಾಡೀನಿ, ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿರಿ. ಸೊ ಹಿಂಗೆ ನಾನು ಡಬಲ್ ಕ್ರೋಶಗಳನ್ನ ಮಾಡ್ಕೊಳಕತ್ತೀನಿ. ಹಿಂಗೆ ಡಬಲ್ ಕ್ರೋಶನ ಟೋಟಲಾಗಿ ಎಷ್ಟು ಮಾಡ್ಕೋಬೇಕಂದ್ರೆ one two three four five. So ನಾನಿಲ್ಲಿ ಸಿಕ್ಸ್ ಹಾಕ್ಕೊಳಕತ್ತೀನಿ. ಅಂದರೆ ನಾನು ಚೈನ್ ಸ್ಟಿಚ್ ಏನು ಹಾಕ್ಕೊಂಡಿದ್ನಲ್ಲ ಅದನ್ನು ಕೌಂಟ್ ತೊಗೊಂಡು ಟೋಟಲ್ ಸಿಕ್ಸ್ ಡಬಲ್ ಕ್ರೋಶ ಅಂತೇಳಿ ಹಾಕಕತ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು. ನಾನು ಈ ಏನು ಚೈನ್ ಸ್ಟಿಚ್ನ ಹಾಕಿನಲ್ಲ ಅದನ್ನು ಕೂಡ ನಾನು ಲೆಕ್ಕಕ್ಕೆ ತೊಗೊಳಕತ್ತೀನಿ. ನೆಕ್ಸ್ಟ್ ನಾವು ಸೀರೆಗೆ ಹಾಕ್ಕೊಳ್ಳುವಾಗ ಡಬಲ್ ಕ್ರೋಶ ಏನಿರೋದಿಲ್ಲ, ಡೈರೆಕ್ಟಾಗಿ ಆರು ಡಬಲ್ ಕ್ರೋಶನ ಹಾಕೋಬೇಕಾಗ್ತೈತಿ. ಅದಾದ್ಮ್ಯಾಗ ನಾನು ಚೈನ್ ಸ್ಟಿಚ್ನ ಹಾಕ್ಕೊಳಕತ್ತೀನಿ. ಒಂದು ಎರಡು ಮತ್ತು ಮೂರು ಚೈನ್ ಸ್ಟಿಚ್ನ ಹಾಕ್ಕೊಂಡು ಅದಾದ್ಮ್ಯಾಗ ಅಲ್ಲಿಂದ ನಾನು ಡೈರೆಕ್ಟಾಗಿ ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಅದು ಕರೆಕ್ಟಾಗಿ ಎಲ್ಲಿಗೆ ಬರ್ತೈತೋ ಅಲ್ಲಿಗೆ ನೋಡ್ಬಿಟ್ಟು ನೋಡಿ ನಾನು ಅಲ್ಲಿಂದ ಡೈರೆಕ್ಟಾಗಿ ಡಬಲ್ ಕ್ರೋಶನ ಮಾಡ್ಕೊಳಕತ್ತೀನಿ. ಹಿಂಗೆ ಡಬಲ್ ಕ್ರೋಶನ ಮಾಡ್ಕೋಬೇಕು. ಇದು ಫಸ್ಟ್ನೇ ಡಬಲ್ ಕ್ರೋಶ ಹಾಕಕತ್ತೀನಿ. ಮತ್ತು ಅದ್ರ ಬಗಲ್ದಾಗನ ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಕರೆಕ್ಟ್ ಸೀರೆಗೆ ನಾನು ಡಬಲ್ ಕ್ರೋಶನ ಮಾಡ್ಕೊಳಕತ್ತೀನಿ. ಇದು ಎರಡನೇದು. ಮತ್ತು ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಮತ್ತು ಡಬಲ್ ಕ್ರೋಶನ ಮಾಡ್ಕೋಬೇಕು. ಸೊ ಹಿಂಗೆ ನಾನು ಇದು ಮೂರು ಡಬಲ್ ಕ್ರೋಶನ ಹಾಕಿನಲ್ಲ, ಹಂಗೆ ಇದೇ ರೀತಿ ಇನ್ನೂ ಮೂರು ಡಬಲ್ ಕ್ರೋಶಗಳನ್ನ ಹಾಕೋಬೇಕು. ಟೋಟಲಾಗಿ ಆರು ಡಬಲ್ ಕ್ರೋಶಗಳನ್ನ ಹಾಕೋಬೇಕಾಗ್ತೈತಿ. ಯಾಕಂದರೆ ಸ್ಟಾರ್ಟಿಂಗ್ದಾಗ ನಾನು ಎರಡು ಚೈನ್ ಸ್ಟಿಚ್ ಹಾಕಿ ಐದು ಡಬಲ್ ಕ್ರೋಶನ ಹಾಕಿದ್ದೆ. ಅಂದ್ರೆ ಚೈನ್ ಸ್ಟಿಚ್ಚುಗುನ ನಾನು ಲೆಕ್ಕಕ್ಕೆ ತೊಗೊಂಡಿದ್ದೆ ಫಸ್ಟ್. ಸೊ ಅದಕ್ಕನ ಈಗ ಮತ್ತೆ ನಾನು ಡಬಲ್ ಕ್ರೋಶ ಟೋಟಲಾಗಿ ಆರು ಡಬಲ್ ಕ್ರೋಶನ ಡೈರೆಕ್ಟಾಗಿ ಮಾಡ್ಕೊಳಕತ್ತೀನಿ.
ಸೊ ಹಿಂಗೆ ನಾನು ಟೋಟಲಾಗಿ ಆರು ಡಬಲ್ ಕ್ರೋಶಗಳನ್ನ ಇವಾಗ ಹಾಕ್ಕೊಳಕತ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಡಬಲ್ ಕ್ರೋಶಗಳು ಆದವು. ಈಗ ನೀಡಲ್ನ ದಾರಾನ ಮ್ಯಾಗ್ ಮಾಡ್ಕೋಬೇಕು. ದಾರಾನ ಮ್ಯಾಗ್ ಮಾಡಿಕೊಂಡು ಸೊ ನಾನಿಲ್ಲಿ ಈ ರೀತಿಯಾದಂಥ ಬೀಡನ್ನ ಯೂಸ್ ಮಾಡಕತ್ತೀನಿ. ನಿಮ್ಮ ಹತ್ರ ಯಾವ್ದು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿರೋ ನೀವು ಅದನ್ನು ಯೂಸ್ ಮಾಡ್ಕೊರಿ. ಸ್ವಲ್ಪ ದಪ್ಪಗಿರುವಂತಹದ್ದು ಅಂದ್ರೆ four M M five M M ಬೀಡನ್ನ ನೀವು ಯೂಸ್ ಮಾಡ್ಕೊರಿ. ಫಸ್ಟು ಬೀಡ್ ಲಾಕ್ ಮಾಡಲೇಬೇಕು. ಫಸ್ಟು ಬೀಡ್ ಹೇರ್ಸ್ಕೊಂಡಿದ್ದಾದ್ಮ್ಯಾಗ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿದ್ದು ಆದ್ಮ್ಯಾಗ ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಡೈರೆಕ್ಟಾಗಿ ನಾನು ಮತ್ತೆ ಸೀರೆಗೆ ಡಬಲ್ ಕ್ರೋಶನ ಮಾಡ್ಕೊಳಕತ್ತೀನಿ. ಹಿಂಗೆ ನಾನು ಡೈರೆಕ್ಟಾಗಿ ಡಬಲ್ ಕ್ರೋಶನ ಮಾಡಿಕೊಂಡು ಮತ್ತು ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಸೀರೆಗೆ ಹಾಕ್ಕೊಂಡು ಡಬಲ್ ಕ್ರೋಶನ ಮಾಡ್ಕೊಳಕತ್ತೀನಿ. ಸೇಮ್ ಇದ್ರಾಗೂ ಟೋಟಲಾಗಿ ಆರು ಡಬಲ್ ಕ್ರೋಶ. ಸೀರೆ ಫುಲ್ಲು ಎಲ್ಲೆಲ್ಲಿ ನಾನು ಈ ರೀತಿ ಡಬಲ್ ಕ್ರೋಶಗಳು ಹಾಕ್ತೀನೋ ಅವೆಲ್ಲ ಟೋಟಲ್ ಆರು ಆರು ಡಬಲ್ ಕ್ರೋಶನ ಹಾಕೋತಾ ಲಾಕ್ ಮಾಡ್ಕೋತಾ ಹೋಗ್ಬೇಕು. ಸೊ ಫಸ್ಟು ಅಂತೂ ನಾನು ಮೂರು ಚೈನ್ ಸ್ಟಿಚ್ ಹಾಕಿ ಡಬಲ್ ಕ್ರೋಶ ಆರು ಹಾಕಿನಲ್ಲ, ಸ ಮತ್ತೆ ನಾನು ಬೀಡನ್ನ ತೊಗೊಂಡಿನಿ ಒಂದಕ್ಕೆ. ಅಂದ್ರೆ ಫಸ್ಟು ಆರು ಡಬಲ್ ಕ್ರೋಶ ಹಾಕಿ ಮೂರು ಚೈನ್ ಸ್ಟಿಚ್ ಹಾಕಿನಿ, ಮತ್ತು ಆರು ಡಬಲ್ ಕ್ರೋಶ ಹಾಕಿ ಒಂದು ಬೀಡ್ ಹಾಕಿನಿ, ಮತ್ತು ಆರು ಡಬಲ್ ಕ್ರೋಶ ಮತ್ತು ಮೂರು ಚೈನ್ ಸ್ಟಿಚ್ಚು, ಮತ್ತು ಆರು ಡಬಲ್ ಕ್ರೋಶ ಮತ್ತು ಒಂದು ಬೀಡು. ಸೊ ಹಿಂಗೆ ಒಂದು ಬೀಡಿಗೆ ಮತ್ತು ಒಂದು ಕುಚ್ಚಿಗೆ ಅಂಥೇಳಿ ಗ್ಯಾಪ್ ಇಟ್ಕೋತ ಹೋಗ್ಬೇಕಾಗ್ತೈತಿ. ಸೊ ಹಿಂಗೆ ಇದೇ ಪ್ರೋಸೆಸ್ಸು ಸೀರೆ ಫುಲ್ಲು ಮಾಡಬೇಕು. ಆರು ಡಬಲ್ ಕ್ರೋಶ, ಇಲ್ಲಿ ಕುಚ್ಚು ಕಟ್ಟ ಗ್ಯಾಪು ಮತ್ತು ಇಲ್ಲಿ ಬೀಡು, ಒಂದು ಬೀಡು ಒಂದು ಗ್ಯಾಪು, ಒಂದು ಬೀಡು ಒಂದು ಗ್ಯಾಪು. ಸೊ ಹಿಂಗೆ ಹಾಕೋತಾನೆ ಹೋಗ್ಬೇಕು. ಬೇಸ್ ಭಾಳ ಅಂದ್ರೆ ಭಾಳ ಈಸಿ ಐತಿ, ಭಾಳ ಈಸಿ ಐತಿ. ಸೊ ಈಗ ನಾನು ಸೇಮ್ ಆರು ಡಬಲ್ ಕ್ರೋಶನ ಹಾಕೋಕತ್ತೀನಿ. ಸೊ ಸೀರೆ ಫುಲ್ಲು ಇದೇ ಪ್ರೋಸೆಸ್ ಇರ್ತೈತಿ. ಬೇಸ್ ಭಾಳ ಅಂದ್ರೆ ಭಾಳ ಈಸಿ ಐತಿ. ಈಗ ನಾನು ಎರಡನೇದು ಡಬಲ್ ಕ್ರೋಶನ ಹಾಕಕತ್ತೀನಿ. ಹಿಂಗೆ ಮತ್ತು ನಾನು ಇನ್ನೂ ಒಂದು ಡಬಲ್ ಕ್ರೋಶ. ಸೊ ಸೀರೆ ಫುಲ್ಲು ಇದೇ ಪ್ರೋಸೆಸ್ಸೇ ಇರ್ತೈತಿ. ಸೊ ನೋಡಿರಿ ಹಿಂಗೆ ಕಾಣಕತ್ತೈತಿ. ಹಿಂಗೆ ಬೀಡಿಗೆ ಒಂದು ಬೀಡು ಒಂದು ಗ್ಯಾಪು, ಒಂದು ಬೀಡು ಒಂದು ಗ್ಯಾಪು. ಸೊ ಹಿಂಗೆ ಹಿಂಗೆ ಆರು ಆರು ಡಬಲ್ ಕ್ರೋಶ ಹಾಕ್ಕೊಂಡು ಸೀರೆ ಫುಲ್ಲು ಬೇಸ್ ಹಿಂಗೆ ಹಾಕೋತಾ ಹೋಗ್ಬೇಕಾಗ್ತೈತಿ. ಇನ್ನು ಸೆಕೆಂಡ್ ಸ್ಟೆಪ್ಪು. ಸೊ ಸೆಕೆಂಡ್ ಸ್ಟೆಪ್ಪಿಗೆ ನಾನು ಮತ್ತೆ ಆರಳೆ ದಾರ ತೊಗೊಂಡಿನಿ. ಸ್ಟಾರ್ಟಿಂಗು ನಾನು ಎಲ್ಲಿ ಡಬಲ್ ಕ್ರೋಶ ಮಾಡಿದ್ನಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳಕತ್ತೀನಿ. ಅದಾದಮೇಲೆ ಪಕ್ಕದಾಗ ಹೋಲ್ ಅಂದ್ರೆ ಡಬಲ್ ಕ್ರೋಶದ್ದು ಹೋಲ್ಗಳೇನು ಬರ್ತಾವಲ್ಲ ಅದಕ್ಕೆಲ್ಲ ನಾನು ಸಿಂಗಲ್ ಕ್ರೋಶ ಅಂದ್ರೆ ಲಾಕ್ ಸ್ಟಿಚ್ನ ಹಾಕೋತಾ ಹೋಗ್ತೀನಿ. ಸೊ ನೋಡಿರಿ ಟೋಟಲು ಆರು ಡಬಲ್ ಕ್ರೋಶಗಳನ್ನ ಮಾಡ್ಕೊಂಡಿನಲ್ಲ, ಹಾಗಾಗಿ ಆರು ಚ ಲಾಕ್ ಸ್ಟಿಚ್ ಅಂತಂದ್ರೆ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋತಾ ಹೋಗ್ಬೇಕಾಗ್ತೈತಿ.
ಸೊ ಈಗ ಮತ್ತೆ ಇನ್ನೂ ಒಂದು ಲಾಕ್ ಸ್ಟಿಚ್ನ ಹಾಕೋಬೇಕು. ಇನ್ನೊಂದು ಲಾಕ್ ಸ್ಟಿಚ್ನ ಹಾಕಿದ ಆದ್ಮ್ಯಾಗ ನಿಮ್ಗೆ ಇಲ್ಲಿ ಖಾಲಿ ಅನ್ನಿಸ್ತೈತೆ ಅಂತಂದ್ರೆ ನೀವು ಇದಕ್ಕೆ small two M M three M M ಬೀಡ್ಸ್ಗಳೇ ಇರ್ತಾವಲ್ಲ, ಅದನ್ನು ಕೂಡ ಹಾಕೋಬೋದು ನೀವು. ಒಂದು ಲಾಕ್ ಸ್ಟಿಚ್ನ ಹಾಕಿ ಒಂದು ಬೀಡ್ ಹಾಕಬೇಕು, ಒಂದು ಲಾಕ್ ಸ್ಟಿಚ್ನ ಹಾಕಿ ಒಂದು ಬೀಡ್ ಹಾಕಬೇಕು. ಟೋಟಲ್ ಒಂದು ಮೂರು ಬೀಡ್ ಬರಬಹುದು. ಸೇಮ್ ಮತ್ತು ಮೂರು ಚೈನ್ ಸ್ಟಿಚ್ನ ಹಾಕಿ ಕರೆಕ್ಟಾಗಿ ಅದು ಎಲ್ಲಿಗೆ ಬರ್ತೈತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ಬೇಕಾಗ್ತೈತಿ. ಇಲ್ಲಿ ನಾವು ಎಷ್ಟು ಸಿಂಗಲ್ ಚೈನ್ ಅಂದರೆ ಲಾಕ್ ಸ್ಟಿಚ್ನ ಹಾಕೋಬೇಕಂದ್ರೆ ನಾವು ಸ್ಟಾರ್ಟಿಂಗು ಇಲ್ಲಿ ಮೂರು ಚೈನ್ ಸ್ಟಿಚ್ನ ಹಾಕಿ ಲಾಕ್ ಮಾಡಿದ್ವಾ, ಅದ್ರ ಬಗಲ್ದಾಗ ಇನ್ನೂ ಒಂದು ಲಾಕ್ ಸ್ಟಿಚ್ನ ಹಾಕೋಬೇಕು. ಇಲ್ಲಿ ಎರಡು ಲಾಕ್ ಸ್ಟಿಚ್ ಆದಂಗೆ ಅದು. ಇಲ್ಲಿಂದ ನಾವು ಮತ್ತು ಇನ್ನೂ ಒಂದು ಲಾಕ್ ಸ್ಟಿಚ್ನ ಹಾಕೋಬೇಕಾಗ್ತೈತಿ. ಟೋಟಲ್ಲು ಮೂರು ಲಾಕ್ ಸ್ಟಿಚ್ನ ಹಾಕೋಬೇಕು. ಹಿಂಗೆ ಮೂರು ಲಾಕ್ ಸ್ಟಿಚ್ನ ಹಾಕೋಬೇಕು ನೋಡಿರಿ. ಇಲ್ಲಿಂದ ನಾನು ಚೈನ್ ಸ್ಟಿಚ್ಚು ಅಂದರೆ ಲಾಕ್ ಸ್ಟಿಚ್ ಹಾಕಿ ಚೈನ್ ಸ್ಟಿಚ್ ಹಾಕಿ ಟೋಟಲ್ ಮೂರು ಲಾಕ್ ಸ್ಟಿಚ್ನ ಹಾಕ್ಕೊಂಡನಿ. ಇಲ್ಲಿಂದ ನಾನು ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ನಾನು ಬೀಡ್ ಲಾಕ್ ಏನು ಮಾಡಿದ್ನಲ್ಲ ಅದರಿಂದ ಲಾಕ್ ಮಾಡಿದಾಗ ಹಿಂಗೆ ಬರ್ತೈತಲ್ಲ, ಅದಕ್ಕನ ಡೈರೆಕ್ಟಾಗಿ ಡಬಲ್ ಕ್ರೋಶನ ಮಾಡಾಕತ್ತೀನಿ ನಾನು. ಸೊ ಹಿಂಗೆ ಡಬಲ್ ಕ್ರೋಶಗಳನ್ನ ಮಾಡ್ಕೋತ ಮತ್ತು ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೋಬೇಕು, ಅದ ಇದ್ರಾಗ ತೊಗೊಂಡು ಬಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಈ ನೀವು ತೊಗೊಂಡಿರೋ ಬೀಡ್ ಸೈಜ್ ಮೇಲೆ ಡಿಪೆಂಡ್ ಆಗಿರ್ತೈತಿ, ಎಷ್ಟು ಬೀಡ್ ದೊಡ್ಡದಿರುತ್ತೋ ಅಷ್ಟು ಡಬಲ್ ಕ್ರೋಶಗಳು. ಯಾಕಂದ್ರೆ ನೀವು ಲಾಕ್ ಮಾಡಿರ್ತೀರಲ್ಲ ಆ ದಾರದೊಳಗಿಂದನೇ ನಾವು ಡಬಲ್ ಕ್ರೋಶ ಮಾಡ್ಕೋಬೇಕು. ಹಾಗಾಗಿ ನಾವಿಲ್ಲಿ ಬೀಡ್ ಎಷ್ಟೈತೋ ಅದನ್ನು ನೋಡಿ ಲಾಕ್ ಸ್ಟಿಚ್ನ ಮಾಡ್ಕೋಬೇಕು. ಹಂಗಂತೇಳಿ ಒಂದ್ರಾಗ ದೊಡ್ಡದು ಒಂದ್ರಾಗ ಸಣ್ಣದು ಹಂಗೆ ಮಾಡೋಕೆ ಹೋಗ್ಬೇಡ್ರಿ. ನೀವು ಫಸ್ಟ್ನೇ ಆರ್ಚ್ ಒಳಗೆ ಟೋಟಲ್ ಒಂದು ಒಂಬತ್ತು ಇಲ್ಲ ಹನ್ನೆರಡು ಎಷ್ಟು ಮಾಡ್ಕೊಂಡಿರಲ್ಲ ಅಷ್ಟ ಡಬಲ್ ಕ್ರೋಶ ನೆಕ್ಸ್ಟ್ ಆರ್ಚ್ನಾಗ ಕೂಡ ಬರ್ಬೇಕಾಗ್ತೈತಿ. ಯಾಕಂದ್ರೆ ಒಂದು ದೊಡ್ಡದು ಒಂದು ಸಣ್ಣದು, ಒಂದು ಅತ್ಯಾಗ ಬರ್ತೈತಿ, ಒಂದು ದೂರ ದೂರ ಸಡ್ಲ ಹಿಂಗೆ ಬರಕ್ಕೆ ಹೋಗಿ ಹಿಂಗೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಫಸ್ಟ್ ಆರ್ಚ್ನಾಗ ಎಷ್ಟು ಡಬಲ್ ಕ್ರೋಶಗಳು ಬಂದವು ಎಲ್ಲ ಆರ್ಚ್ನಾಗ ಕೂಡ ಅಷ್ಟು ಡಬಲ್ ಕ್ರೋಶಗಳು ಬರ್ಬೇಕು, ಹಂಗೆ ಮಾಡ್ಕೊರಿ. ಸೊ ಇಲ್ಲಿ ನಾನು ಡಬಲ್ ಕ್ರೋಶ ಹಾಕಕತ್ತೀನಿ. ಎರಡರಾಗ ಒಂದು ಮತ್ತು ಎರಡರಾಗ ಒಂದು ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಹಿಂಗೆ ದಾರ ತಂದು ಎರಡರಾಗ ಒಂದು ಮತ್ತು ಎರಡರಾಗ ಒಂದು ಹಿಂಗೆ ನಾವು ಡಬಲ್ ಕ್ರೋಶನ ಮಾಡ್ಕೋಬೇಕು.
ಸೊ ಹಿಂಗೆ ಆರ್ಚ್ ಅನ್ನೋದು ಬರ್ತೈತಿ. Total one two one two three four five six seven eight nine ten. So total ನಾನು ಒಂದು ಟೆನ್ ಡಬಲ್ ಕ್ರೋಶ ಹಾಕೀನಿ. ಇಲ್ಲಿ ನಾನು ಎರಡು ಗ್ಯಾ ಒಂದು ಮತ್ತು ಅದ್ರ ಪಕ್ಕದಾಗ ಎರಡು ಬಿಟ್ಟು ಮೂರನೇದು ಹೋಲ್ ಏನೈತಲ್ಲ ಅದಕ್ಕೆ ಲಾಕ್ ಮಾಡಬೇಕು. ನಿಮ್ಗೆ ಅರ್ಥ ಆಯಿತು ಅಂದ್ಕೊತೀನಿ. ಟೋಟಲ್ ಆರು ನಾವು ಡಬಲ್ ಕ್ರೋಶ ಮಾಡ್ಕೊಂಡಿವಲ್ಲ ಪಿಂಕ್ ಕಲರ್ದು, ಅದ್ರಾಗ ನಾವು ಟೋಟಲಾಗಿ ಎರಡು ಡಬಲ್ ಕ್ರೋಶ ಮೂರು ಬಿಟ್ಟು ಮತ್ತು ನೆಕ್ಸ್ಟ್ ಇನ್ನು ಮೂರು ಗ್ಯಾಪ್ ಬಿಟ್ಟು ನಾವು ಲಾಕ್ ಮಾಡ್ಕೋಬೇಕಾಗ್ತೈತಿ. ಆರ್ಚನ್ನ ಲಾಕ್ ಮಾಡಾದ್ಮ್ಯಾಗ ನಾವು ಮತ್ತೆ ಮೂರು ಲಾಕ್ ಸ್ಟಿಚ್ನ ಹಾಕ್ಕೋಬೇಕು. ಮೂರು ಲಾಕ್ ಸ್ಟಿಚ್ನ ಹಾಕ್ಕೊಂಡು ನೆಕ್ಸ್ಟ್ ಸೀರೆ ಪ್ರೋಸೆಸ್ ಹಿಂಗೆ ಇರ್ತೈತಿ. ಸೊ ಹಿಂಗೆ ಮಾಡ್ಕೋತಾ ಹೋಗ್ಬೇಕು, ಹಿಂಗೆ ಕಾಣ್ತೈತಿ. ಫೈನಲ್ ಆಗಿ ನಾನು ಸೀರೆ ಫುಲ್ಲು ಇದ ಪ್ರೋಸೆಸ್ಸ ಇರ್ತೈತಿ. ಸೇಮ್ ಸ್ಟಾರ್ಟಿಂಗ್ ಕುಚ್ಚು ಕಟ್ಟಕ್ಕೆ ನಾವು ಚೈನ್ ಸ್ಟಿಚ್ನ ಹಾಕೋಬೇಕು. ಅದಾದಮೇಲೆ ಮೂರು ಲಾಕ್ ಸ್ಟಿಚ್ ಮಾಡಿಕೊಂಡು ಅಲ್ಲಿಂದನೇ ಡೈರೆಕ್ಟ್ ಬೀಡ್ ಲಾಕ್ ಮಾಡಿವಲ್ಲ ಅದ್ರೊಳಗೆ ಆ ಅದ್ರೊಳಗೆ ಇಂದ ನಾವು ಆರ್ಚ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಸೊ ಡಬಲ್ ಕ್ರೋಶ ಹಾಕೋತಾ ಹೋಗ್ಬೇಕಾಗ್ತೈತಿ. ಹಿಂಗೆ ಕಾಣ್ತೈತಿ. ಫೈನಲ್ ಆಗಿ ಕುಚ್ಚು ಕಟ್ಟದ್ಮ್ಯಾಗ ಹೆಂಗೆ ಕಾಣ್ತೈತಿ ಅಂತಂದು ನೋಡೋಣ. ನೋಡ್ರಿ ಎಷ್ಟು ಬ್ಯೂಟಿಫುಲ್ಲ ಮತ್ತು ಸಿಂಪಲ್, ಎರಡೇ ಸ್ಟೆಪ್ದಾಗ ಮುಗ್ದೋಗ್ತೈತಿ ಈ ಒಂದು ಡಿಸೈನು. ಈ ಡಿಸೈನು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತಂದು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಹೊಸ ಹೊಸ ವೀಡಿಯೋ ಮುನ್ ಹೊಸ ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್ ಎಲ್ರಿಗೂ.